ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರಿ, ಒಂದೊಂದು ಎದ್ದು ಬಂದ ಸತ್ಯನ ಅಲ್ಲಾರಿ, ಹಳ್ಳಿಯ ಸೀದಾ ಸದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ಊರಿಂದ ಓಡಿ ಬಂದ ಜೋಗಿನ ಅಲ್ಲಾರಿ, ಒಂದೊಂದು ಎದ್ದು ಬಂದ ಸತ್ಯನ ಅಲ್ಲಾರಿ, ಹಳ್ಳಿಯ ಸೀದಾ ಸದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ.
ಎತ್ತವಾದಿ ನನ್ನ ಗೆಳತಿ ಮುತ್ತ ಕಳದಂಗಾಗೈತಿ, ಎತ್ತವಾದಿ ನನ್ನ ಗೆಳತಿ ಮುತ್ತ ಕಳದಂಗಾಗೈತಿ. ಆಡಿದಾಟ ಕೂಡಿದ ಜಾಗ ನೆನಪಿಗೆ ಬರತೈತಿ. ಮಾಡಬಾರದ ಮಾಡಿ ನೀನು ಸುಮ್ಮ ಹೆಂಗಿರತಿ, ಮಾಡಬಾರದ ಮಾಡಿ ಗೆಳತಿ ಸುಮ್ಮ ನಿಂತಿರತಿ.
ಹಲೋ
ಇದೇನ್ಲೇ ಕೆಡಿ, ಒಂದ್ ನಮನಿ ಹೆಣ್ಣಿನ ವಾಸನೆ ಬರತೈತ್ಲ.
ಲೇ ಲೇ ಮಗನ, ನಾಯಿ ಜಾತಿಗೆ ಅದ ಹುಟ್ಟಿದೆ ಲೇ, ಏನೇನು ವಾಸನೆ ನೋಡಾಕ ಇಲ್ರಿ. ಇಲ್ಲಿ ಯಾಕೆ ಬಂದ್ರಿ ಈಗ?
ರೇಡ್ ಹಾಕಕ ಹೋ ಮಗನ, ರೇಡ್ ಹಾಕಕ.
ಯಾರ್ ಲೇ ಮಗನ, ಯಾರನ್ನ?
ಹಾದಿಗುಟ್ಟ ಹೋಗು ಜನಕೇನು ಹುಡುಗಿನ ಯಾವ ನನ್ನ ಮಗ ಗಡಿಗೆ ಹೊಡ್ದಾನಂತ. ಅದಕ್ಕ ಆ ಮಗನ
ಇದೇ ಈಗ ಕೈಯ ಕೊಟ್ಟ ಹೋದಳಲ್ಲೋ ಈಗ
ಅಲ್ಲ ಹದ್ದಾಗಿ ಕುಕ್ಕಿತಲ್ಲೋ ನೀನೇ ಸಾಕಿದಾಗಿನಿ, ನಿನ್ನ ನಂಬಿನಾಗಿನಿ, ಕೈ ಕೊಟ್ಟು ಹೋದಳಲ್ಲೋ ನನ್ನ ಹದ್ದಾಗಿ ಕುಕ್ಕಿತಲ್ಲೋ.
ಕೈ ಕೊಟ್ಟು ಹೋದಳು, ಕೊಟ್ಟು ಹೋಯ್ದ ಕೊಟ್ಟು ಹೋದ ಕೈನ ಕಟ್ಟಿ ಹಾಕಕತ್ತ ನಾ ಅದಾನ್ಲೇ ಮಗನ, ಕಟ್ಟಿ ಹಾಕಕತ್ತ ನಾ ಅದಾನೆ.
ಕಟ್ಟಾಗು ಕೈಯ ಬಿಚ್ಚಗಾಕ ತೆರೆಯೋದಿಲ್ಲ ಲೇ ಮಗನ, ಬಿಚ್ಚಗಾಕ ಕರೆ ತೆರೆಯೋದನೆ.
ಏ ಕೇಡಿ ಬೇಕನ್ ಹೇಳು ನಿಂಗು ಜೋಡಿ ಹೋಗೋನು ಇಬ್ರು ಕೂಡಿ ತಯಾರಾಗ್ಲೇ ಮಗನ, ಹೊತ್ತೇರಿ.
ರೈಟ್ ಪಟಾಪಾಗ್ಲಿ ನಮ್ಮ ನಿಮ್ಮ ನಮ್ಮ ಮನಿ ಮನೆ ಮೇಲೆ ಆಗೈತ್ಲಿ ನೈಟು, ಸಾಗ್ಲಿ ನಮ್ಮ ಇಬ್ಬರು ಬೋಟು.
ಮಗನ ಬೋಟ್ ಏನ್ ಸಾಕತೈತಿ, ಕಲ್ ತುಂಬಾಕ ಹೋಗ್ಲಿಕ್ಕ ನಿನ್ನ ಮಗ ತರ್ತಾನ ಬಡಿಗೆ ಆಟ ನಡಿ ಹೋಗೋನು ಏನ
ನೀನು ಇಬ್ಬರು ಬರ್ಲಿ, ನಮಗೂ ಆಳುಗಳು ಕಡಿಮೆ ಆಗ್ಯಾವು.
ನಡಿ ಹಂಗಾರ ಹೋಗೋಣ ನಾಳೆ.
ನಡಿ.
ಕುಚ್ಚುಕು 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 ಏ ಕುಚ್ಚುಕು ಕುಚ್ಚುಕು ಕುಚ್ಚುಕು, ನಾನು ಸದಿ ತೋರಿಸಿತಲ್ಲ ಕುಚ್ಚುಕು, ಜೀವಕ್ಕಿಂತ ಪಾಪ ಬೇಡ ಕುಚ್ಚುಕು. ಓ ಗೆಲ್ಲ ಜೀವಕ್ಕೆಲ್ಲ ನಿಂಗೆ ಶಾಡ ಪಾಪ ಕಲೆ ಪಾಪಕ್ಕೆ ಒಂದು ಕೈ ಕೋಟಿ ಬಾಸಿತಲ್ಲೇ.